Davanagere Lok Sabha ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗೊಂದಲ ಮುಂದುವರೆದಿದೆ. ಜಾತಿ ಪ್ರಾಬಲ್ಯದ ಮೇಲೆ ಲೆಕ್ಕಾಚಾರ ನಡೀತಾ ಇದೆ. ನಿನ್ನೆ ರಾತ್ರಿ Kc Venugopal Malikarjun ಚರ್ಚೆ ನಡೆಸಿದ್ದಾರೆ. Kc Venugopal ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ, Shamanur Shivashankarappa ಸ್ಪರ್ಧೆ ಮಾಡದೆ ಹೋದರೆ ನೀವೇ ಸ್ಪರ್ಧಿಸಿ ಅಂತ ಎಸ್ ಎಸ್ ಮಲ್ಲಿಕಾರ್ಜುನ್ಗೆ Kc Venugopal ಸಲಹೆಯನ್ನ ಕೊಟ್ಟಿದ್ದಾರೆ. ಆದರೆ ಇದಕ್ಕೆ ಮೊದಲು ಒಪ್ಪಿಗೆಯನ್ನ ಸೂಚಿಸಿ ಬಳಿಕ ಮಂಜಪ್ಪಗೆ ಟಿಕೆಟ್ ಕೊಡಿ ಅಂತ ಹೇಳಿ Malikarjun ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆದರೆ ಇಲ್ಲಿ ಸಾಕಷ್ಟು ಗೊಂದಲ ಇನ್ನೂ ಕೂಡ ಮುಂದುವರೆದಿದೆ. Shamanur Shivashankarappa ನನಗೆ ಯಾಕೆ ಟಿಕೆಟ್ ಕೊಟ್ಟಿದ್ದಾರೆ ಗೊತ್ತಿಲ್ಲ, ವಯಸ್ಸಾಗಿದೆ ಅಂತೆಲ್ಲ ಹೇಳಿ ತಮಗೆ ಸಚಿವ ಸ್ಥಾನದಿಂದ ತೆಗೆದುಹಾಕಿದ್ದಕ್ಕೆ ಒಂದು ರೀತಿ ಇಂಡೈರೆಕ್ಟ್ ಆಗಿ ಟಾಂಟ್ ಕೊಟ್ಟಿದ್ರು. ಆನಂತರ ಅವರ ಮಗ ಮಲ್ಲಿಕಾರ್ಜುನ್ಗೆ ಟಿಕೆಟ್ ಅನ್ನು ಕೊಡೋದ್ರ ಬಗ್ಗೆ Kc Venugopal ಆಫರ್ ಮಾಡಿದ್ರು. ಅದಕ್ಕೆ ಒಪ್ಪಿಗೆ ಕೊಟ್ಟಂತ Malikarjun ಆನಂತರ ಇದ್ದಕ್ಕಿದ್ದ ಹಾಗೆ ಇಲ್ಲ, ನೀವು ಕುರುಬ ಸಮುದಾಯದ Manjappa ಅವರು ಟಿಕೆಟ್ ಕೊಡಿ ಅಂತ ಹೇಳಿ ತಾನು ಟಿಕೆಟ್ ಪಡೆಯೋಕೆ ನಿರಾಸಕ್ತಿಯನ್ನು ತೋರಿಸಿದ್ರು. ಆದರೆ ಕುರುಬ ಸಮುದಾಯದ ಮಂಜಪ್ಪಗೆ ಟಿಕೆಟ್ ಕೊಡಲು Kc Venugopal ನಿರಾಸಕ್ತಿಯನ್ನು ತೋರಿಸಿದ್ದಾರೆ. ಸ್ಪರ್ಧಿಸೋದಾದ್ರೆ ನೀವೇ ಸ್ಪರ್ಧಿಸಿ, ಬೇರೆಯವರಿಗೆ ಟಿಕೆಟ್ ಕೊಡಿ ಅಂತ ನೀವು ಹೇಳೋದು ಬೇಡ ಅಂತ ಹೇಳಿದ್ದಾರೆ. Malikarjun ಸ್ಪರ್ಧೆ ಮಾಡದೇ ಇದ್ದಲ್ಲಿ ತೇಜಸ್ವಿ ಪಟೇಲ್ಗೆ ಟಿಕೆಟ್ ಕೊಡೋಕೆ ಇಲ್ಲಿ ಮುಂದಾಗಿದ್ದಾರೆ Kc Venugopal. ಬಣಜಿಗ ಲಿಂಗಾಯತ ಸಮುದಾಯದ Tejasvi Patel, ಹಾಗಾಗಿ ಅವ್ರಿಗೆ ಬೇಡ ಅನ್ನುವಂಥ ಅನ್ನುವಂಥ ಆಗ್ರಹವನ್ನು ಕೂಡ Malikarjun ಮಾಡ್ತಾ ಇದ್ದಾರೆ. ಸಾದರ ಲಿಂಗಾಯತರು ಜಾಸ್ತಿ ಇರುವಂಥ ಕ್ಷೇತ್ರ, ಅಲ್ಲಿ ತಾವು ಬಣಜಿಗ ಲಿಂಗಾಯತ ಕಮ್ಯುನಿಟಿಗೆ ಟಿಕೆಟ್ ಕೊಡಬೇಡಿ, ನಾನೇ ನಿಲ್ತೀನಿ ಬೇಕಾದ್ರೆ ಅಂತ ಹೇಳಿ ಮತ್ತೆ ಸರಿದಾರಿಗೆ ಈಗ Malikarjun ಬಂದಿದ್ದಾರೆ. ತೇಜಸ್ವಿ ಪಟೇಲ್ಗೆ ಕೊಡೋಕೆ ಮುಂದಾದ ಕೂಡಲೇ ಇವರು ಸರಿದಾರಿಗೆ ಬಂದಿದ್ದಾರೆ ಅಂತ ಈಗ ಹೇಳಲಾಗ್ತಾ ಇದೆ. ಇನ್ನಷ್ಟೇ ಅಫಿಷಿಯಲ್ ಕನ್ಫರ್ಮೇಷನ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಗಬೇಕಾಗಿದೆ. Kc Venugopal ನಿನ್ನೆ ರಾತ್ರಿ ನಡೆಸಿದಂತಹ ಸಭೆಯಲ್ಲಿ ಎಲ್ಲ ವಿಚಾರಗಳನ್ನು ಚರ್ಚೆಗೆ ತೆಗೆದುಕೊಳ್ಳಲಾಗಿದೆ. Malikarjun, Shamanur Shivashankarappa ಮಗ S S Mallikarjun K C Venugopal ಜೊತೆ ಟಿಕೆಟ್ಗೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾರೆ. ಮೊದಲಿಗೆ ಆಯಿತು ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದಂಥ ಎಸ್ ಎಸ್ Malikarjun ಬಳಿಕ ಬೇಡ Manjappa ಅವ್ರಿಗೆ ಕೊಡಿ ಅಂತ ಹೇಳಿದ್ದಾರೆ. Manjappa ಅವ್ರಿಗೆ ಕೊಡಲ್ಲ, ನೀವು ಇಲ್ಲಿ ನಿಂತಿಲ್ಲ ಅಂದರೆ ತೇಜಸ್ವಿ ಪಟೇಲಿಗೆ ಕೊಡ್ತೀವಿ ಅಂತ ಹೇಳಿ ವೇಣುಗೋಪಾಲ್ ಹೇಳಿದ್ದಾರೆ. ಆಗ ಮತ್ತೆ ಸರಿದಾರಿಗೆ ಬಂದಂಥ Malikarjun ಸ್ಪರ್ಧೆಗೆ ಒಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಸನ್ನ ನೀಡ್ತಾರೆ. ಪ್ರಸನ್ನ, ಇಷ್ಟೊಂದು ಕನ್ಫ್ಯೂಷನ್ ಯಾಕೆ ಅಂತ ತಂದೆ ಮತ್ತು ಮಗನಿಗೆ Shamanur Shivashankarappa ಮತ್ತು ಎಸ್ ಎಸ್ ಮಲ್ಲಿಕಾರ್ಜುನ್ಗೆ ಸ್ಪರ್ಧಿಸ್ತೀವೋ ಇಲ್ವೋ ಅಂತ ಹೇಳ್ಬಿಡ್ಬೋದಲ್ಲ, ಯಾಕೆ ಅವ್ರಿಗೆ ಕೊಡಿ ಇವ್ರಿಗೆ ಕೊಡಿ, ಅವ್ರಿಗೆ ಕೊಟ್ಟರೆ ಬೇಡ ಇವ್ರಿಗೆ ಕೊಟ್ಟರೆ ಓಕೆ, ಅದ್ರ ನಾನೇ ನಿಲ್ತೀನಿ ತಗೊಳ್ಳಿ, ಇದೆಲ್ಲ ಯಾಕೆ ಇಷ್ಟೊಂದು ಗೊಂದಲ ಯಾಕೆ ಇವರಿಗೆ ಅಂತ?
ಅಮರ್ ಪ್ರಸಾದ್, ಪ್ರಮುಖವಾಗಿ ಇಲ್ಲಿ ಎರಡು ವಿಚಾರಗಳು ಮುಖ್ಯ ಮುನ್ನೆಲೆಗೆ ಬರ್ತಾ ಇದಾವೆ. ಒಂದು ಜಾತಿಯ ವಿಚಾರ, ಇನ್ನೊಂದು ಸೋಲ್ತೀವ ಗೆಲ್ತೀವ ಅನ್ನುವಂತ ವಿಚಾರ. ಸಂಪೂರ್ಣವಾಗಿ ಎಸ್ ಎಸ್ Malikarjun ಅವರಿಗೆ ತಾವು ಸ್ಪರ್ಧೆ ಮಾಡಿದ್ರೆ ಗೆದ್ದೇ ಗೆಲ್ತೀನಿ ಅನ್ನುವಂತಹ ದೊಡ್ಡ ಮಟ್ಟದ ಆತ್ಮವಿಶ್ವಾಸ ಅವರಿಗೆ ಬರ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ತಂದೆಯವರಿಗೆ ಹೊರತುಪಡಿಸಿದ್ರೆ ತನಗೆ ಟಿಕೆಟ್ ಕೊಟ್ರೆ ತಾನು ನಿಂತು ಗೆಲ್ಬಹುದು ಅನ್ನುವಂತಹ ವಿಶ್ವಾಸದಲ್ಲಿ ಅವರು ಒಪ್ಪಿಕೊಳ್ಳೋದಕ್ಕೆ ಸಿದ್ಧರಿಲ್ಲ. ಇನ್ನೊಂದು ಕಡೆ Kc Venugopal ಅವರನ್ನು ಕೂಡ ನಿನ್ನೆ ಭೇಟಿಯಾಗಿದ್ದಂತಹ Malikarjun ಅವರು ತನಗೆ ಟಿಕೆಟ್ ನೀಡೋದಿಲ್ಲ ಅಂತಾದ್ರೆ Manjappa ಅವರಿಗೆ ಟಿಕೆಟ್ ನೀಡಿ ಅನ್ನುವಂತ ಮನವಿಯನ್ನ ವೇಣುಗೋಪಾಲ್ ಅವರಿಗೆ ಮಾಡ್ತಾರೆ. ಆದ್ರೆ ಇದಕ್ಕೆ ಸ್ವಲ್ಪ ಸಿಟ್ಟಿಗೆದ್ದಂತಹ ವೇಣುಗೋಪಾಲ್ ಅವರು ಟಿಕೆಟ್ ಅನ್ನ ಯಾರಿಗೆ ನೀಡಬೇಕು ಅನ್ನುವಂಥದ್ದು ನಮಗೆ ಗೊತ್ತಿದೆ, ನೀವು ನಿಲ್ಲೋದಾದ್ರೆ ಸ್ಪರ್ಧೆ ಮಾಡೋದಾದ್ರೆ ನಾವು ಸಮ್ಮತಿ ಸೂಚಿಸ್ತೀವಿ, ಇಲ್ಲದೆ ಹೋದ್ರೆ Tejasvi Patel ಅವರಿಗೆ ಟಿಕೆಟ್ ನೀಡೋದಕ್ಕೆ ನಮಗೆ ಹೆಚ್ಚಿನ ಒಲವಿದೆ ಅನ್ನುವಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಈ ಸಂದರ್ಭದಲ್ಲಿ ಎಸ್ ಎಸ್ Malikarjun ಅವರಿಗೆ ಮತ್ತೆ ಜಾತಿ ಪ್ರಾಬಲ್ಯದ ವಿಚಾರ ಯೋಚನೆಗೆ ಬಂದಿದೆ. ಅಂದ್ರೆ ಇಲ್ಲಿ ಏನು Davanagere Lok Sabha ಕ್ಷೇತ್ರ ಮತ್ತು ಈ ಭಾಗದ ಸುತ್ತಮುತ್ತಲಲ್ಲಿ ಲಿಂಗಾಯತ ಪ್ರಬಲ ಸಮುದಾಯ ಆಗಿದ್ರು ಕೂಡ ಅಲ್ಲಿಯೇ ಸಾದರ ಲಿಂಗಾಯತ ಮತ್ತು ಬಣಜಿಗ ಲಿಂಗಾಯತರ ಎರಡು ರೀತಿಯ ಏನು ಭಿನ್ನತೆ ಇದೆ. ಇಲ್ಲಿ Tejasvi Patel ಅವರಿಗೆ ಕೊಟ್ರೆ ಆ ಲಿಂಗಾಯತರಲ್ಲೇ ಓಟುಗಳು ಡಿವೈಡ್ ಆಗುತ್ತವೆ ಅನ್ನುವಂತಹ ಒಂದು ರೀತಿಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮತ್ತೆ Shamanur Shivashankarappa ಅವರ ಜೊತೆ ಚರ್ಚೆ ಮಾಡಿ ತನ್ನ ತೀರ್ಮಾನವನ್ನ ತಿಳಿಸ್ತೀನಿ ಅಂತ Kc Venugopal ಅವರ ಜೊತೆ ಮಾತನಾಡಿದಂತಹ Malikarjun ಅವರು ಈಗ ವಾಪಸ್ ತೆರಳಿರುವಂತದ್ದು. ಇದೇ ಹಿನ್ನೆಲೆಯಲ್ಲಿ ಇದೀಗ ದೊಡ್ಡ ಮಟ್ಟದ ಗೊಂದಲ ಸೃಷ್ಟಿಯಾಗಿದೆ. ಕೆಲವರು Manjappa ಅವರಿಗೆ ಟಿಕೆಟ್ ಕೊಡಿ ಅನ್ನುವಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕುರುಬ ಸಮುದಾಯಕ್ಕೆ ಈಗಾಗಲೇ ರಾಜ್ಯದಲ್ಲಿ ಎರಡು ಟಿಕೆಟ್ ಅನ್ನ ಕೊಟ್ಟಾಗಿದೆ, ಮತ್ತೆ ಕುರುಬ ಸಮುದಾಯಕ್ಕೆ ಟಿಕೆಟ್ ನೀಡುವಂತ ಅವಶ್ಯಕತೆ ಏನಿದೆ ಅನ್ನುವಂತ ಅಭಿಪ್ರಾಯವೂ ಕೂಡ ವ್ಯಕ್ತವಾಗ್ತಾ ಇದೆ. ಈ ಎಲ್ಲಾ ಹಿನ್ನೆಲೆಯಲ್ಲಿ ಪ್ರಬಲ ಸಮುದಾಯಕ್ಕೆ ಟಿಕೆಟ್ ನೀಡಬೇಕು ಅನ್ನುವಂತ ಒಂದು ಒತ್ತಡ ಮತ್ತು ಈ ರೀತಿಯ ಗೊಂದಲ ಕಾಡ್ತಾ ಇದೆ. Amar Prasad.
Yes, thank you Prasanna.